ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಇದು ನಾಲ್ಕಾರು ದಿನಗಳ ಹಿಂದಿನ ಮಾತು. ಉತ್ತರ ಪ್ರದೇಶದ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನಿದೆ, ಮಾಲಿನ್ಯ ನಿಯಂತ್ರಣ ಮಂಡಳಿ, ಅದು ನೀಡಿದ ವರದಿ ಮತ್ತು ಈ ವರದಿಯನ್ನು ತಿರಸ್ಕರಿಸಿದಂತಹ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್. ಈ ವಿಚಾರದ ಬಗ್ಗೆ ನಾನು ಮಾತನಾಡ್ತೀನಿ. ಈ ವಿಚಾರಕ್ಕೆ ನಾನು ಬರುವುದಕ್ಕಿಂತ ಮೊದಲು ಪ್ರಿಯಾಂಬಲ್ ರೀತಿಯಲ್ಲಿ ನಾನು ಕೆಲವೊಂದು ವಿಚಾರಗಳನ್ನ ಹೇಳಬೇಕು. ಅದು ನಂಬಿಕೆಗಳಿಗೆ ಸಂಬಂಧಪಟ್ಟದ್ದು. ಯಾರ್ಯಾರಿಗೆ ಯಾವ ನಂಬಿಕೆ ಇದೆಯೋ ಆ ನಂಬಿಕೆಯಲ್ಲಿ ಅವರು ಬದುಕಬೇಕು. ಆದರೆ ನಮ್ಮ ನಂಬಿಕೆ ಏನಿದೆ ಅದು ಇನ್ನೊಬ್ಬರಿಗೆ ಹಾನಿಕಾರಕ ಆಗಬಾರ್ದು. ಇದು ಬಹಳ ಸರಳವಾದ. ಸೊ ನೀವು ದೇವರನ್ನು ನಂಬೋರಾದರೆ ದೇವರನ್ನು ನಂಬಬೇಕು. ನೀವು ದೇವರನ್ನು ನಂಬದಿದ್ದರೆ ನಂಬದೇ ಇರುವುದಕ್ಕೂ ಯು ಸಿ ನಿಮಗೆ ಅಧಿಕಾರ ಇದೆ. ಬಹಳ ಸರಳವಾದ. ಈಗ ನಾನು ಈ ವಿಚಾರಕ್ಕೆ ಬರ್ತೇನೆ. ಯಾವುದದು? ಅದು ಕುಂಭಮೇಳಕ್ಕೆ ಸಂಬಂಧಪಟ್ಟಿದ್ದು. ಈ ದೇಶದ ಲಕ್ಷಾಂತರ ಕೋಟ್ಯಾಂತರ ಜನ ನಂಬಿಕೆಯ ಮೇಲೆ ಬದುಕುವವರು. ಅವರು ಕುಂಭಮೇಳಕ್ಕೆ ಹೋಗಿ ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದರೆ ತಮಗೆ ಒಳ್ಳೆಯದಾಗುತ್ತೆ ಅಂತ ನಂಬಿಕೆ ಇಟ್ಕೊಂಡವರು. ಬೇಕು ನಂಬಿಕೆ, ಆದರೆ ಒಳ್ಳೇದಾಗುತ್ತೋ ಇಲ್ವೋ ಅನ್ನೋದು ಇಂಡಿವಿಜುವಲ್ ಆಗಿಬಿಟ್ಟಿದ್ದು, ಅದಕ್ಕೆ ಯಾವುದೇ ರೀತಿಯ ಪ್ರಮಾಣ ಇಲ್ಲ. ಹೋದವರಿಗೆ ಏನು ಒಳ್ಳೇದಾಯಿತು, ನಂಬಿಕೆ ಇದ್ದರೆ ಒಳ್ಳೇದಾಗುತ್ತೆ. ಯಾವ ಧರ್ಮವೂ ಕೂಡ ಅಷ್ಟೆ. ನೀವು ಆಯಾ ಧರ್ಮವನ್ನು ನಂಬಿದರೆ ತಪ್ಪಲ್ವೇ ಅಲ್ಲ. ನೀವು ಹಿಂದೂ ಆದರೆ ಹಿಂದೂ ಧರ್ಮವನ್ನು ನಂಬಬೇಕು, ಹಿಂದೂ ಆಚರಣೆಗಳನ್ನು ನಿಮ್ಮದನ್ನಾಗಿ ಮಾಡ್ಕೋಬೇಕು. ನೀವು ಮುಸ್ಲಾಂ ಮುಸಲ್ಮಾನರಾಗಿದ್ದರೆ ಮುಸ್ಲಿಂ ಆಚರಣೆಗಳನ್ನು, ಧರ್ಮವನ್ನು ನಂಬಬೇಕು. ಕ್ರಿಶ್ಚಿಯನ್ ಆದರೆ ಕ್ರಿಶ್ಚಿಯನ್ನನ್ನು ನಂಬಬೇಕು, ಕ್ರಿಶ್ಚಿಯಾನಿಟಿಯನ್ನು ನಂಬಬೇಕು. ಬೌದ್ಧರಾದರೆ ಬೌದ್ಧಿಸಮನ್ನು ನಂಬಬೇಕು. ಆದರೆ ನೀವು ಇದು ಯಾವುದೂ ಅಲ್ಲದೆ ಎಲ್ಲವನ್ನೂ ನಾನು ನಂಬುವುದಿಲ್ಲ ಅಂತ ಬದುಕುವುದಕ್ಕೂ ಅಧಿಕಾರ ಇದೆ. Nobody can question it. So ಈ ಕುಂಭಮೇಳಕ್ಕೆ ನನಗೆ ಗೊತ್ತಿರುವವರು ತುಂಬ ಜನ ಹೋಗಿ ಬಂದರು, ನನ್ನ ಆಕ್ಷೇಪ ಇಲ್ಲ.
ನಂಬಿಕೆ ಇದ್ದವರು ಹೋಗಲೇಬೇಕು, ನಂಬಿಕೆಯ ಒಂದು ಶಕ್ತಿ ಇರುತ್ತೆ. ಅವರು ಹೋಗಿ ನದಿಯಲ್ಲಿ ಮುಳುಗಿ ಸ್ನಾನ ಮಾಡಿ ಬಂದರು. ಅಲ್ಲಿ ಏನೇನಾಯಿತು ಅನ್ನೋದು ನಮಗೆ ಗೊತ್ತಿದೆ, ಕಾಲು ತುಳಿತದಿಂದ ಹಿಡಿದು ಏನೇನಾಯಿತು ಅನ್ನೋದು ಅಲ್ವಾ. ಸೊ we V I ಪಿಗಳಿಗೆ ಪ್ರತ್ಯೇಕವಾದ ಸ್ನಾನದ ವ್ಯವಸ್ಥೆ ಇತ್ತು. ದೊಡ್ಡ ಜನರಿಗೆ ಅಲ್ವಾ ಈ ದೇಶದಲ್ಲಿ ಹಾಗೆ, ಸಾಮಾನ್ಯ ಜನರಿಗೆ ಬೇರೆ ರೀತಿ ವ್ಯವಸ್ಥೆಗಳಿದ್ದವು. ವಿ ವಿ ಐ ಪಿಗಳು ಹೋಗುವುದಕ್ಕೆ ಸ್ಥಳಗಳಲ್ಲಿ ಮಲಿನವಾದ ಗಂಗೆಯನ್ನು ಸ್ವಚ್ಛಗೊಳಿಸಿ ಇಡಲಾಗ್ತಾ ಇತ್ತು. ಆದರೆ ಕೋಟ್ಯಾಂತರ ಜನ ಮುಳುಗುವ ಜಾಗದಲ್ಲಿ ಅಂಥದ್ದು ಇರಲಿಲ್ಲ. ಈಗ ನಾನು ನೀರಿನ ಬಗ್ಗೆ ತಮಗೊಂದೆರಡು ಮಾತನಾಡಿ ನನ್ನ ಮೂಲ ವಿಚಾರಕ್ಕೆ ಬರ್ತೀನಿ. ಸೊ ಇತ್ತೀಚಿನ ವರ್ಷಗಳಲ್ಲಿ ಜಪಾನ್ನಲ್ಲಿ ನೀರಿನ ಬಗ್ಗೆ ಸಂಶೋಧನೆಗಳು ನಡೆದಿವೆ. ಸೊ ಆ ಸಂಶೋಧನೆಗಳ ಪ್ರಕಾರ ನೀರು ಅತ್ಯುತ್ತಮವಾದ ವಾಹಕ ಅಂತ, ಮತ್ತು ಅದಕ್ಕೆ ರಿಯಾಕ್ಟ್ ಮಾಡುತ್ತೆ ಅಂತ. ಏನು ರಿಯಾಕ್ಟ್ ಮಾಡುತ್ತೆ ನೀರು? ನೀರಿನ ಪಕ್ಕ ನಿಂತು ನೀವು ಒಳ್ಳೆ ಮಾತನಾಡಿದರೆ ಅದರ ಮೇಲೆ ಬರುವ ತರಂಗಗಳಿದೆಯಲ್ಲ, ಅದು ಬೇರೆ ರೀತಿ ಇರುತ್ತೆ. ನೀವು ಕೆಟ್ಟ ಮಾತಾಡಿದರೆ ಆ ತರಂಗಗಳು ಬೇರೆ ರೀತಿ ಇರ್ತವೆ. ಅಂದರೆ ನೀರಿಗೆ ಇದನ್ನು ಸ್ವೀಕರಿಸುವ, ಪ್ರತಿಕ್ರಿಯಿಸುವ ಶಕ್ತಿ ಇದೆ ಅಂತ ಜಪಾನ್ನಲ್ಲಿ ನಡೆದ ಸಂಶೋಧನೆ ಹೇಳುತ್ತೆ. ಸೊ ನಾನು ಇರಬೇಕು ಅಂತೀನಿ, ಯಾಕಂದರೆ ಭಾರತೀಯ ಸಂಸ್ಕೃತಿಯಲ್ಲೂ ಕೂಡ ನೀರನ್ನು ವಾಹಕವಾಗಿ ಬಳಸಲಾಗಿದೆ. ನೀವು ನೀರನ್ನು ಬೆಳಗ್ಗೆ ಎದ್ದರೆ ಸೂರ್ಯನ ನೆನಪು ಮಾಡಿ ಅರ್ಘ್ಯ ಕೊಡುವ ಒಂದು ಪರಂಪರೆ ಇದೆ. ಸೊ ಆ ಪರಂಪರೆಯಲ್ಲಿ ನೀರನ್ನು ಹಿಡಿದು ನೀರನ್ನು ಬಿಡುವಂತಹದ್ದು ಅದೊಂದು ವಾಹಕ ಅನ್ನೋದು, ಅದು ಬಹುಮಟ್ಟಿಗೆ ಸತ್ಯ. ಇದು ಎಲ್ಲದರ ನಡುವೆ ನಾನು ಈಗ ಮಾತನಾಡುವ ವಿಚಾರಕ್ಕೆ ಬರ್ತೀನಿ. ವರದಿ ನನ್ನ ಮುಂದೆ ಇದೆ. Sangam water fit for drinking, U P C M Yogi calls faecal bacteria report propaganda to malign Mahakumbh. So ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಏನು ವಿಧಾನಸಭೆಯ ಅಧಿವೇಶನ ಪ್ರಾರಂಭ ಆಯಿತು ಕಳೆದ ವಾರ, ಅಲ್ಲಿ ಈ ಮಾತನ್ನು ಹೇಳಿದರು. ಹಾಗೆ ಹೇಳುವುದಕ್ಕೆ ಕಾರಣ ಏನು ಅದನ್ನು ನೋಡೋಣ ನಾವು. ಉತ್ತರ ಪ್ರದೇಶದ ಯು ಸಿ that ಮಾಲಿನ್ಯ ನಿಯಂತ್ರಣ ಮಂಡಳಿ ಹಾಗೂ ಇನ್ನೂ ಕೆಲವು ಮಂಡಳಿಗಳು ಒಂದು ವರದಿಯನ್ನು ಕೊಟ್ಟವು. ಆ ವರದಿಯ ಪ್ರಕಾರ ತ್ರಿವೇಣಿ ಸಂಗಮ ಮತ್ತು ಗಂಗೆ ಏನಿದೆ ಆ ನೀರು ಸ್ನಾನಕ್ಕೂ ಯೋಗ್ಯವಾಗಿಲ್ಲ, ಕುಡಿಯುವುದಕ್ಕೂ ಯೋಗ್ಯ ಆಗಿಲ್ಲ. ಯಾಕೆಂದರೆ ಆ ನೀರಿನಲ್ಲಿ ಬ್ಯಾಕ್ಟೀರಿಯಾಗಳಿವೆ, ಅದು ಮನುಷ್ಯನ ದೇಹದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತೆ, ಆದ್ದರಿಂದ ಆ ನೀರನ್ನು ಬಳಸಕೂಡದು ಅನ್ನೋ ವರದಿ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಬಂತು, ಅಲ್ಲಿ ಬಂತು, ಚರ್ಚೆಗಳು ಪ್ರಾರಂಭ ಆದವು. ಅದರ ಜೊತೆಗೆ ಗಂಗೆ ಹೇಗಿದೆ ಅನ್ನುವುದು ಅಲ್ಲಿ ಹೋದವರಿಗೆಲ್ಲರಿಗೂ ಗೊತ್ತಿದೆ. ನೀವು ಹಿಮಾಲಯದಲ್ಲಿ ಹುಟ್ಟುವ ಗಂಗೆ ಏನಿದೆ, ಗಂಗೋತ್ರಿ ಏನಿದೆ, ಅಲ್ಲಿ ಗಂಗೆ ತುಂಬ ಪರಿಶುದ್ಧಳಾಗಿದ್ದಾಳೆ. ಹಿಮಾಲಯದಿಂದ ಕೆಳಗಿಳಿದು ಬಂದು ಬಂದು ಬಂದ ಹಾಗೆ ಬಂದ ಹಾಗೆ ಯು ಸಿ ಅಲ್ಲಿ ಪೊಲ್ಯೂಷನ್ ಅನ್ನೋದು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಹರಿದ್ವಾರ ಬಂದು ದಾಟಿದ ಮೇಲೆ ಪೊಲ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಕಾಶಿಯಲ್ಲಿ ಹೇಗಿದೆ ಅನ್ನೋದು ನಮ್ಗೆ ಗೊತ್ತಿದೆ. ಸೊ ಅಲ್ಲಿ ಹೆಣಗಳನ್ನು ಹಾಕಲಾಗುತ್ತೆ ನದಿಗಳಲ್ಲಿ. ಅದೇ ರೀತಿ ಯಾವಾಗ ಕೊರೋನಾ ಬಂದಿತ್ತೋ ಆ ಸಂದರ್ಭದಲ್ಲೂ ಕೂಡ ಯು ಸಿ ಸಾಕಷ್ಟು ಹಣ ಏನು ಹೆಣಗಳು ಗಂಗಾ ನದಿಯಲ್ಲಿ ತೇಲಿ ಹೋಗ್ತಿದ್ವು. ಈ ಕಾರಣಕ್ಕಾಗಿ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಪ್ರಧಾನಿ ನರೇಂದ್ರ ಮೋದಿಯವರು ಗಂಗೆಯನ್ನು ಸ್ವಚ್ಛಗೊಳಿಸುವ ಒಂದು ಯೋಜನೆಯನ್ನು ಅನುಷ್ಠಾನಗೊಳಿಸುವ ತೀರ್ಮಾನಕ್ಕೆ ಬಂದರು. ಸೊ ಆ ಯೋಜನೆ ಅನುಷ್ಠಾನ ಪ್ರಾರಂಭ ಆಯಿತು. ಆದರೆ ಒಟ್ಟಾರೆಯಾಗಿ ಬೇರೆ ಬೇರೆ ವರದಿಗಳ ಪ್ರಕಾರ ಗಂಗೆಯ ಏನು ಮಲಿನವಾಗಿದೆ ಅದು ಹಾಗೆ ಕಂಟಿನ್ಯೂ ಆಗಿದೆ. ಅದು ಮನುಷ್ಯನಿಗೆ ಅವರ ಆರೋಗ್ಯದ ಮೇಲೆ ಅದು ತೀವ್ರ ರೂಪದ ದುಷ್ಪರಿಣಾಮವನ್ನು ಬೀರುತ್ತೆ ಅನ್ನುವುದು. ಸೊ ಈ ಒಂದು ವರದಿ ಬರ್ತಾ ಇರೋ ಸಂದರ್ಭದಲ್ಲಿ ಕುಂಭಮೇಳಕ್ಕೆ ಭಾರೀ ಹೈಪ್ ನೀಡಲಾಯಿತು. ಸೊ ಈ ದೇಶದಲ್ಲಿ ಯಾವ ರೀತಿ ವಿಸಿ ಒಂದು ಧಾರ್ಮಿಕ ಕಾರ್ಯಕ್ಕೆ ಈ ರೀತಿಯ ಪ್ರಚಾರವನ್ನು ಕೊಟ್ಟರು, ಜನ ನುಗ್ಗೋದಕ್ಕೆ ಪ್ರಾರಂಭ ಮಾಡಿದ್ರು. ಜನರಿಗೆ ವಿಚಿತ್ರ ಭಯದಲ್ಲಿ ಜನ ಬದುಕ್ತಾರೆ. ಅವರಿಗೆ ಸಾವಿನ ಭಯ ಇರುತ್ತೆ, ದೈವ ಭ ಭಯ ಇರುತ್ತೆ, ಕಳೆದುಕೊಳ್ಳುವ ಭಯ ಇರುತ್ತೆ. ಸೊ ಬದುಕಿನಲ್ಲಿ ತನಗೆ ಬೇಕಾದ್ದು ಸಿಗುವುದಿಲ್ಲ ಅನ್ನುವ ಭಯ ಇರುತ್ತೆ. ಹೀಗೆ ಭಯಗ್ರಸ್ತರಾದ ಜನ, ನೋಡೋಣ ನಾವು ಹೋಗಿ ಇಷ್ಟೇ ತ್ರಿವೇಣಿ ಸಂಗಮದಲ್ಲಿ ಮುಳುಗಿ ಬರೋಣ ಅಂತ ರಶ್ ಹೋಗೋಕೆ ಶುರು ಮಾಡಿದ್ರು. ಸೊ ಅಲ್ಲಿ ಎಷ್ಟು ಕೋಟಿ ಇದ್ದರು ಲೆಕ್ಕ ಹೇಗೆ ಮಾಡಿದ್ರು ಅದ್ರ ಬಗ್ಗೆ ನನಗೆ ನನ್ನದೇ ಆದ ಸಂಶಯಗಳಿವೆ. ಆದರೆ ಇಸಿ ನೀರಿನಲ್ಲಿ ಆ ಗಂಗೆಯ ನೀರಿದೆಯಲ್ಲ, ಅದು ಫಾಸ್ಟಾಗಿ ಮೂವ್ ಆಗಲ್ಲ. ಫಾಸ್ಟಾಗಿ ಹರಿಯುವ ನೀರಾದರೆ ಅದರಲ್ಲಿರುವ ಕೊಳಚೆಯನ್ನು ಇನ್ನೊಂದನ್ನು ತೆಗೆದುಕೊಂಡು ಹೋಗ್ಬಿಡುತ್ತೆ, ಫ್ರೆಶ್ ನೀರು ಬರುತ್ತೆ. ಆದರೆ ಇಲ್ಲಿ ಯಾಕಾಗಲ್ಲ ಅಂದರೆ, ಗಂಗೆ ಇಲ್ಲಿ ಫಾಸ್ಟಾಗಿ ಮೂವ್ ಆಗಲ್ಲ ಒಂದು. ಎರಡನೇದು, ಹರಿದ್ವಾರದಿಂದ ಈ ಕಡೆ ಅದು ಪೊಲ್ಯೂಷನ್ ಪ್ರಾರಂಭ ಆಗ್ಬಿಟ್ಟಿದೆ. ಆದ್ದರಿಂದ ನೀವು ಗಂಗೋತ್ರಿಗೆ ಗಂಗೋತ್ರಿಯಿಂದ ಹೊರಟ ಗಂಗೆ ಇಲ್ಲಿ ತ್ರಿವೇಣಿ ಸಂಗಮಕ್ಕೆ ಪ್ರಯಾಗರಾಜಿಗೆ ಬರುವ ಹೊತ್ತಿಗೆ ಆವಾಗಲೇ ಮಲಿನಗೊಂಡಿರುತ್ತಾಳೆ.
ಸೊ ಆವಾಗಲೇ ಮಲಿನಗೊಂಡಂಥ ಗಂಗೆ ಇಲ್ಲಿ ಇಪ್ಪತ್ತು ಕೋಟಿನೋ ಮೂವತ್ತು ಕೋಟಿನೋ ನಲವತ್ತು ಕೋಟಿನೋ ಜನ ಮುಳುಗಿದರೆ ಏನಾಗುತ್ತೆ? ಅವರ ಮೈಯನ ಕಲ್ಮಶ ಆ ನೀರಿಗೆ ಸೇರ್ಕೊಳ್ಳುತ್ತೆ ಅಲ್ವಾ? ಅದರಲ್ಲಿ ಎಷ್ಟು ಜನ ಹ್ಯಾಂಗೆ ಸ್ನಾನ ಮಾಡಿದ್ರು ಇಲ್ಲಿ ಹೋಗೋದಲ್ಲ. ಅದ್ರ ಜೊತೆಗೆ ಸಾವಿರಾರು ಕಿಲೋಮೀಟ್ರಿಂದ ಬಂದವರು ಮಧ್ಯ ಸ್ನಾನ ಮಾಡಿರ್ಬೋದು, ಮಾಡದೇ ಇರ್ಬೋದು ಅಲ್ವಾ? ಅವರ ಮನಸ್ಸು, ಅವರ ದೇಹದ ಮೇಲೆ ಆ ಕೊಳೆ ಇರುವ ಚಾನ್ಸಸ್ ಇರುತ್ತೆ. ಸೊ ಇದೇನೆ ಬ್ಯಾಕ್ಟೀರಿಯಾಗಳು ಆ ನೀರಿನಲ್ಲಿ ಹೆಚ್ಚಾಗುವುದಕ್ಕೆ ಕಾರಣ ಅನ್ನೋದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ವರದಿ ಹೇಳುತ್ತೆ. ಆದರೆ ಇದನ್ನು ಯೋಗಿ ಆದಿತ್ಯನಾಥ್ ಒಪ್ಪಲ್ಲ. Uttar Pradesh Chief Minister Yogi Adityanath on Wednesday said that making baseless allegations or circulating fake videos against Sanatana Dharma, Ma Ganga, India or Mahakumbha is like playing with the faith of the crores of people who have taken holy dip at the ongoing Mela in Prayagraj. Yogi Adityanath ಹೇಳೋದು. ಅವ್ರು ಹೇಳೋದೇನಿದೆ, ಬ್ಯಾಕ್ಟೀರಿಯಾ ಇದರಲ್ಲಿ ಇದೆ ಅನ್ನುವುದು ಬೇಸ್ಲೆಸ್, ಈ ಸಂಬಂಧದಲ್ಲಿ ಬರುವ ವರದಿಗಳು ಸುಳ್ಳು ಅಂತ ಯೋಗಿ ಆದಿತ್ಯನಾಥ್. ಆದರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಈ ನೀರು ಹೀಗಿದೆ, ಇದು ಕುಡಿಯುವುದಕ್ಕಾಗಲಿ ಸ್ನಾನ ಮಾಡುವುದಕ್ಕಾಗಲಿ ಯೋಗ್ಯವಲ್ಲ ಅಂತ ಹೇಳುತ್ತೆ. ಹಾಗಿದ್ರೆ ಯೋಗಿ ಆದಿತ್ಯನಾಥ್ ಅವರ ಮಾತನ್ನು ನಂಬಬೇಕು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮಾತನ್ನು ಕೇಳಬೇಕು. ಇದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂಥ ವರದಿ ನೀಡಿದಾಗ ಅದು ಸನಾತನ ಧರ್ಮದ ವಿರುದ್ಧ ವರದಿ ಅಂತ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಹೇಳ್ತಾರೆ. ಮುಳುಗ್ತೀರಪ್ಪ, ನಿಮ್ಮ ಆರೋಗ್ಯ ಕೆಡುತ್ತೆ ಅಂದರೆ ಸನಾತನ ಧರ್ಮಕ್ಕೂ ಅದಕ್ಕೂ ಏನ್ರಿ ಸಂಬಂಧ ಇದೆ ಅಲ್ವಾ? ಯೋಚನೆ ಮಾಡಿ. ನಾವು ಯೋಚನಾ ಶಕ್ತಿಯನ್ನು ಕಳೆದುಕೋಬಾರ್ದು. We should think it over. Pollution control ಬೋರ್ಡ್ಗೆ ಸನಾತನ ಧರ್ಮದ ಬಗ್ಗೆ ಯಾಕಪ್ಪ ವಿರೋಧ? ಸೊ ಈ ವರದಿ ಹೀಗೆ ಹೇಳುತ್ತೆ, Uttar Pradesh Chief Minister Yogi Adityanath speaks during the first day of budget session two thousand twenty five twenty six at the State Legislative Assembly in Lucknow on Tuesday. Uttar Pradesh C M Yogi Adityanath speaks during the first day of budget session at the State Legislative Assembly in Lucknow on Tuesday. C M Yogi Adityanath also said that Sangam water is fit for not only for a dip but also for drinking and alleged propaganda to malign, malign Mahakumbha after bacteria report by the C P C B R.
ಇಲ್ಲಿರುವ ಪ್ರಶ್ನೆ ಯಾವುದು? ಪ್ರೊಪಗಂಡ ಮಾಡುವವರು ಯಾರು? ಯಾಕೆ ಪ್ರೊಪಗಂಡ ಮಾಡ್ತಾರೆ? ಸಾಮಾನ್ಯ ಜನ ರಾಜಕೀಯ ಕಾರಣಕ್ಕಾಗಿ ಪ್ರೊಪಗಂಡ ಮಾಡ್ಬೋದು. ಆದರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನಿದೆ, Central Pollution Control Board also says that this water is not fit for consume or taking bath. ಅವ್ರಿಗೆ ಯಾಕೆ? ವಾಯ್? ಯೋಗಿ ಆದಿತ್ಯನಾಥ್ಗಾದರೆ ರಾಜಕೀಯ ಕಾರಣಗಳಿವೆ ಅವರಿಗೆ. ಅವರು ಮಹಾಕುಂಭಮೇಳ ಮಾಡಿ ಮಾಡೋದಕ್ಕೆ ಹೊರಟಿದ್ದಾರೆ, ಮಾಡ್ತಾ ಇದ್ದಾರೆ, ಅದರ ರಾಜಕೀಯ ಲಾಭವನ್ನು ಆದಷ್ಟು ಪಡಿಬೇಕು ಅಂತಿದೆ. ಸೊ ಇವರಿಗೆ ಯಾಕಿರುತ್ತೆ ನೋಡಿ, ಇದು ಇದೇ ವರದಿ ಹೇಳುತ್ತೆ, Coliform bacteria are found in the intestines of warm blooded animals and humans. They are commonly used as indicators of potential uh, contamination in the water, as their presence suggests that the water may also contain harmful pathogens such as viruses, parasites, or other bacteria that originate from a matter on stool that is excreted from the intensified animal and human. So ಏನು ಇದು, ನೀವು ಈ ಬ್ಯಾಕ್ಟೀರಿಯಾಗಳನ್ನು ನೀವು ಮನುಷ್ಯನ ಮಲದಲ್ಲಿ ಕೂಡ ಗುರುತಿಸ್ಬೋದು. ಆ ಮಲದ ಮೂಲಕ ಬರ್ತಾ ಇರುತ್ತೆ. ಕೋಟ್ಯಾಂತರ ಜನ ಬಂದು ನೀರಿನಲ್ಲಿ ಮುಳುಗುವಾಗ ಅಲ್ಲಿ ಯಾರ್ಯಾರು ಮೂತ್ರ ವಿಸರ್ಜನೆ ಮಾಡ್ತಾರೋ, ಯಾರ್ಯಾರು ಮಲ ವಿಸರ್ಜನೆ ಮಾಡ್ತಾರೋ ಯಾರಿಗೆ ಗೊತ್ತು? ನಾನು ಮತ್ತೆ ಸ್ಪಷ್ಟಪಡ್ತೇನೆ, ನಾನು ನಂಬಿಕೆಯ ವಿರೋಧಿ ಅಲ್ಲ, ನಾನು ದೈವ ವಿರೋಧಿನೂ ಅಲ್ಲ. ಮನುಷ್ಯನಿಗೆ ನಂಬಿಕೆ ಇರಬೇಕು ಅಂತ ನಂಬಿದವನು. ಸನಾತನ ಧರ್ಮದ ಪ್ರಕಾರ ನಿಮ್ಗೆ ನಂಬಿಕೆ ಇದ್ದರೆ ನೀವು ಪ್ರಯಾಗರಾಜಿಗೆ ಹೋಗಬೇಕು, ಹೋಗ್ಕೂಡ್ದು ಅಂತ ನಾನು ಹೇಳಲ್ಲ. ಅದರಂತೆ ತ್ರಿವೇಣಿ ಸಂಗಮದಲ್ಲಿ ನೀವು ಮುಳುಗುವುದಿದ್ದರೆ ನನ್ನ ಆಕ್ಷೇಪ ಇಲ್ಲ, ಮುಳುಗಬೇಕು, ಆ ಸ್ವಾತಂತ್ರ್ಯ ನಿಮಗಿದೆ. ಆದರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಥವಾ ಮಾಲಿನ್ಯ ನಿಯಂತ್ರಣ ಮಂಡಳಿ ಹೇಳಿದಂತೆ ಅದರಲ್ಲಿ ಬ್ಯಾಕ್ಟೀರಿಯಾಗಳಿದ್ದರೆ ನಿಮ್ಮ ಆರೋಗ್ಯವನ್ನು ನೀವು ರಕ್ಷಿಸಿಕೊಳ್ಳುವುದಕ್ಕೆ ಸಾಧ್ಯನಾ? ಯೋಚನೆ ಮಾಡಿ. ಬ್ಯಾಕ್ಟೀರಿಯಾಗಳು ಮತ್ತು ವೈರಸ್ಗಳ ದುಷ್ಪರಿಣಾಮ ನಿಮ್ಮ ಮೇಲಾದರೆ ಏನು ಮಾಡ್ತೀರಿ? ನೀವು ಪ್ರಯಾಗರಾಜಿಗೆ ಹೋಗಿ ಸಂತೋಷದಿಂದ ವಾಪಸ್ ಬರ್ತಿರ್ತೀರಿ. ಆರೋಗ್ಯ ಕೆಟ್ಟರೆ ನಿಮ್ಮನ್ನು ನಂಬಿದವ್ರ ಕತೆ ಏನು? ನಿಮ್ಮ ಹೆಂಡತಿ, ಮಕ್ಕಳು, ನಿಮ್ಮ ಪರಿವಾರದವರು ಅವರು ನೋವಿನಲ್ಲಿ ಮುಳುಗಲ್ವಾ? ನೀವು ಆಸ್ಪತ್ರೆಯಿಂದ ಆಸ್ಪತ್ರೆಗೆ, ಆಸ್ಪತ್ರೆಯಿಂದ ಆಸ್ಪತ್ರೆಗೆ ಸುತ್ತಬೇಕಾದ ಸ್ಥಿತಿ ನಿರ್ಮಾಣ ಆಗಲ್ವಾ? ನಿಮ್ಮ ಆರೋಗ್ಯಕ್ಕಿಂತ ಮಿಗಿಲಾದದು ಯಾವುದು? ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಲ್ವಾ?
ಇದನ್ನು ಯೋಚಿಸಿ ನೋಡಿ, ಯೋಚಿಸಿ ನೀವೆಲ್ಲ. ನಾನು ವಿರೋಧಿ ಅಲ್ಲ, ನಾನು ಈ ವರದಿಯನ್ನು ನನ್ನ ಕೈಲಿಟ್ಕೊಂಡಿದ್ದೀನಿ. ಸೊ ಈ ಒಂದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಉತ್ತರ ಪ್ರದೇಶ ಮತ್ತು ಸೆಂಟ್ರಲ್ ಪೊಲ್ಯೂಷನ್ ಬೋರ್ಡ್ ವರದಿ ಕೂಡ ನನ್ನ ಹತ್ರ ಇದೆ. ಅದರಂತೆ ಯೋಗಿ ಆದಿತ್ಯನಾಥ್ ನೀಡಿರುವ ಹೇಳಿಕೆ ಇದೆ. ಎಲ್ಲವನ್ನು ನಾನು ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಪೊಲ್ಯೂಷನ್ ಕಂಟ್ರೋಲ್ ಬಹಳ ಸ್ಪಷ್ಟವಾಗಿ ಗಂಗೆಯ ನೀರನ್ನು ಕುಡಿಯಲು ಸ್ನಾನಕ್ಕೆ ಬಳಸಬೇಡಿ ಅಂತ ಹೇಳುತ್ತೆ. ಯೋಗಿ ಆದಿತ್ಯನಾಥ್ ಇದು ಕುಡಿಯುವುದಕ್ಕೂ ಯೋಗ್ಯವಾಗಿದೆ, ಸ್ನಾನಕ್ಕೂ ಯೋಗ್ಯವಾಗಿದೆ ಅಂತಾರೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ನೀಡಿದ ಎಚ್ಚರಿಕೆಯನ್ನು ಅವರು ತಳ್ಳಿ ಹಾಕ್ತಾರೆ. ಹಾಗಿದ್ರೆ ನೀವು ಸೈಂಟಿಫಿಕಲಿ ನಾವು ಯಾರ ಮಾತನ್ನು ನಂಬಬೇಕು ಅಲ್ವಾ? ವಿಜ್ಞಾನಿಗಳ ಮಾತನ್ನು ನಂಬಬೇಕು, ನಮಗೆ ಆಧ್ಯಾತ್ಮವನ್ನು ಬೋಧಿಸಬೇಕಾದ ಸ್ವಾಮಿಗಳ ಯೋಗಿಗಳ ಮಾತನ್ನು ನಂಬಬೇಕು. ಅದು ನಿಮಗೆ ಬಿಟ್ಟಿದ್ದು. I don't say no. ನಾನು ನಾನು ಮಾತ್ರ ವಿಜ್ಞಾನಿಗಳ ಮಾತನ್ನು ನಂಬ್ತೀನಿ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಹೇಳಿದ್ದನ್ನು ನಂಬ್ತೀನಿ. ಆ ನೀರು ಪೊಲ್ಯೂಟ್ ಆಗಿದೆ ಅನ್ನೋದು ನಂಬ್ತೀನಿ. ನೀವು ಯೋಗಿ ಆದಿತ್ಯನಾಥ್ ಮಾತವ್ರನ್ನ ನಂಬಿದರೆ ನಿಮಗೂ ಒಳ್ಳೆಯದು, ನಂಬಿ ಹೋಗಿ ನೀರಿನಲ್ಲಿ ಹೋಗಿ ಮುಳುಗಿ, ನನ್ನ ಆಕ್ಷೇಪ ಇಲ್ಲ. ಆದರೆ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಸೊ ಇದು ಆರೋಗ್ಯದ ಸಮಸ್ಯೆ ಹೊರತು ಯೋಗಿ ಆದಿತ್ಯನಾಥ್ ಹೇಳಿದಾಗೆ ಸನಾತನ ಧರ್ಮವನ್ನು ವಿರೋಧಿಸುವ ಅಪಪ್ರಚಾರದ ಮಾತುಗಳಲ್ಲ. ಯೋಗಿಗಳಿಗೆ ಹಾಗೆ ಕಾಣುತ್ತೆ. ಅವರು ಅವ್ರು ಯಾವುದೋ ಲೋಕದ ಜೊತೆ ಸಂಪರ್ಕ ಇಟ್ಕೊಳ್ಳೋರು ಅಲ್ವಾ? ದೇವ್ರ ಲೋಕ, ಸ್ವರ್ಗ ಇಂಥದ್ದೆಲ್ಲ ಅವರು ದೇವತೆಗಳು. ಮನುಷ್ಯರ ಜೊತೆ ಸಂಪರ್ಕ ಇರಲ್ಲ. ಮನುಷ್ಯನ ನೋವು, ಅಸಹಾಯಕತೆ, ಅವನ ಅನಾರೋಗ್ಯ ಎಲ್ಲ ಮನುಷ್ಯರ ಜೊತೆ ನಿಮ್ಮ ಸಂಪರ್ಕವಿದ್ದಿರುತ್ತೆ, ಅರ್ಥ ಆಗುತ್ತೆ. ದೇವ್ರ ಜೊತೆ ಸಂಪರ್ಕದಲ್ಲಿದ್ದರೆ ಸಾಕಾಗಲ್ಲ ಅದು. ಸೊ ಇದು ಈ ಒಂದು ಸಿ ಇನ್ನೂ ಕೆಲವು ದಿನಗಳ ಕಾಲ ನಡೆಯುತ್ತೆ ಮಹಾಕುಂಭ. ನೀವು ಹೋಗಿ ಪುಣ್ಯವನ್ನು ಸಂಘ ಸಂಪಾದಿಸಿ ಬನ್ನಿ, ನನ್ನ ಆಕ್ಷೇಪ ಇಲ್ಲವೇ ಇಲ್ಲ. ನಿಮ್ಮ ನಂಬಿಕೆ ನಿಮಗೆ, ನನ್ನ ನಂಬಿಕೆ ನನಗೆ. ಆದರೆ ನನಗನ್ಸಿದ್ದನ್ನು ನಾನು ತಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಸನಾತನದ ಧರ್ಮದ ಬಗ್ಗೆ ನನ್ನ ವಿರೋಧನೂ ಇಲ್ಲ. ನಾನು ಸನಾತನ ಧರ್ಮದ ಬಗ್ಗೆ ತಲೆನೂ ಕೂಡ ಕೆಡಿಸ್ಕೊಳ್ಳಲ್ಲ. ನಾನು ಮನುಷ್ಯರ ಬಗ್ಗೆ ತಲೆ ಕೆಡಿಸ್ಕೊತೀನಿ, ಮನುಷ್ಯನ ಬದುಕಿನ ಬಗ್ಗೆ, ಅವನ ಆರೋಗ್ಯದ ಬಗ್ಗೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊತೀನಿ. ಆದ್ದರಿಂದ ಅಲ್ಟಿಮೇಟ್ಲಿ ಇದು ಬಿಟ್ಟಿದ್ದು. ಇದ್ರ ನಡುವೆ ನಿಮಗೆ ಯೋಗಿ ಮಾತು ಮುಖ್ಯ ಅಂತ ಅನಿಸಿದರೆ ನಾಳೆ ಬೆಳಗ್ಗೆ ಆದಷ್ಟು ಬೇಗ ಪ್ರಯಾಗ ರಾಜಿಗೆ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಮುಳುಗಿ ಬನ್ನಿ. ಬಂದ ತಕ್ಷಣ ಬ್ಯಾಕ್ಟೀರಿಯಾ ಏನಾದರೂ ನಿಮಗೆ ಎಫೆಕ್ಟ್ ಆಗಿದೆಯಾ, ವೈರಸ್ ಎಫೆಕ್ಟ್ ಆಗಿದೆಯಾ ಅಂತ ಒಂದ್ಸಲ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಳ್ಳಿ. ಓಕೆನಾ? ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ಕೂಡ ಶುಭರಾತ್ರಿ. ನಮಸ್ಕಾರ.